ದೇಶ ಅಭಿವೃದ್ಧಿ ಆಗ್ತಾ ಇದೆ. ಆ ಅಭಿವೃದ್ಧಿಯ ಪಾಲನ್ನ ನಮ್ಮ ಲೋಕಸಭಾ ಕ್ಷೇತ್ರಕ್ಕೂ ತಂದಿದ್ದಾರೆ.
ಕ್ಷೇತ್ರದಲ್ಲಿ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥ ಒಬ್ಬ ಕ್ರಿಯಾಶಾಲಿ ಲೋಕಸಭಾ ಸದಸ್ಯರಂತ BY Raghavendra ಅವರು
Shivamogga ದ ಅಭಿವೃದ್ಧಿ ಚಟುವಟಿಕೆಗಳನ್ನು ನೋಡಿ ನಾನು ಮನಸೋತಂತವನು. ಆ ಎಲ್ಲ ಅಭಿವೃದ್ಧಿ ಚಟುವಟಿಕೆಗಳ ರೂವಾರಿ ಯಾರು ಅಂತ ಕೇಳಿದ್ರೆ ಈ ಕ್ಷೇತ್ರದ ಸಂಸದರಾದಂತ ಮಾನ್ಯ Raghavendra ಅವರು.
ಹಿಂದೆ ನಾನು ನೋಡಿದಾಗ Shivamogga ದ ರೋಡಲ್ಲಿ ಹಂದಿಗಳೆಲ್ಲ ತಿರುಗಾಡ್ತಾ ಇತ್ತು. ಇವತ್ತು ಆ ಹಂದಿಗಳು ತಿರುಗಾಡೋ ದಾರಿಲಿ ಫ್ಲೈಟ್ ಹಾರ್ತಾ ಇದೆ ಅಂದರೆ ಅದಕ್ಕೆ Raghavendra ಅವರ ಶ್ರಮ ಕಾರಣ.
ಒಂದು ಕಾಲದಲ್ಲಿ ಶ್ರೀರಾಮಚಂದ್ರ ಶ್ರೀಲಂಕೆಗೆ ಸೇತುವೆಯನ್ನು ಕಟ್ಟಿದಂತೆ ಇವತ್ತಿನ ಈ ಕಲಿಗಾಲದಲ್ಲಿ ಸಿಗಂದೂರು ದೇವಸ್ಥಾನಕ್ಕೆ ಏಳ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಸೇತುವೆ ಕಟ್ಟಿರುವಂತಹ ಕೀರ್ತಿ ಇದ್ರೆ ಅದು Raghavendra ಮತ್ತು ಯಡಿಯೂರಪ್ಪನವರಿಗೆ ಸಲ್ಲತ್ತೆ ಅಂತ ನನ್ನ ಯೋಚನೆ.
ಪ್ರಮಾಣವಾಗಿ ಭಗವಂತ ನಿಮ್ಮೆಲ್ಲರ ಸಾಕ್ಷಿಯಾಗಿ ಅವರಿಗೆ ಪ್ರಮಾಣ ವಚನ ಸ್ವೀಕರಿಸುವ ಅನುಗ್ರಹವೂ ಮಾಡ್ತಾನೆ ಅಂತ ಹೇಳ್ತಾ,
ಇಂಥ ಚಟುವಟಿಕೆಯನ್ನು ಮಾಡ್ತಾ ಇರುವಂತಹ Raghavendra ಅವರನ್ನ ನಾವು ಇಡೀ ಸಮುದಾಯ ಗಟ್ಟಿಯಾಗಿ ನಿಲ್ಲುವಂತ ಅವಶ್ಯಕತೆ ಇದೆ.
ಯಡಿಯೂರಪ್ಪನವರಿಗೆ ವಿಶ್ವಾಸದ ಮಾತು ಹೇಳ್ತೇನೆ, ನಿಮ್ಮ ಮಗನನ್ನ Raghavendra ನನ್ನ ಕಳಿಸಿಕೊಡಿ. ಬೈಂದೂರು ಸೇರಿದಂತೆ ಇಡೀ Shivamogga ಜಿಲ್ಲೆಯಲ್ಲಿ ಓಡಾಟ ಮಾಡಿ ಪ್ರಚಂಡ ಬಹುಮತದಿಂದ ನಿಮ್ಮ ಮಗ Raghavendra ನನ್ನ ಗೆಲ್ಲಿಸುವುದರ ಮೂಲಕ
ದೇಶದ ಮಂತ್ರಿಯಾಗಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಗ್ತದಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ.
ಯಡಿಯೂರಪ್ಪನವರ ಪುಣ್ಯದ ಪ್ರತೀಕವಾಗಿ ಆ ಮಕ್ಕಳು ಮತ್ತೆ ರಾಜಕೀಯ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿ ಬರ್ತಾ ಇದ್ದಾರೆ.